ತಗ್ಗುಗುಂಡಿಗಳ ತಾಣವಾದ ಬಿರಾಳ ಬಸ್ ನಿಲ್ದಾಣ ರಸ್ತೆಯಲ್ಲಿ ತಗ್ಗುಗುಂಡಿಗಳ ಸಾಮ್ರಾಜ್ಯ. ಕಲ್ಬುರ್ಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಬಿರಾಳ ಬಿ ಗ್ರಾಮದಲ್ಲಿ ರಸ್ತೆ ಗುಂಡಿ ಮುಚ್ಚಲು ಗ್ರಾಮ ಪಂಚಾಯತ್ ದಿವ್ಯ ನಿರ್ಲಕ್ಷ್ಯ. ರಸ್ತೆ ತಗ್ಗುಗುಂಡಿಗಳ ದುರಸ್ತಿಗೆ ಗ್ರಾಮಸ್ಥರು ಆಗ್ರಹ. ಗ್ರಾಮದ ಅಭಿವೃದ್ಧಿ ಹಾಗೂ ಶುದ್ಧ ಕುಡಿಯುವ ನೀರಿನ ಬಗ್ಗೆ ಬಿರಾಳ ಗ್ರಾಮಕ್ಕೆ ಮಾನ್ಯ ತಹಶೀಲ್ದಾರರು ಆಗಮಿಸಿ ಇವತ್ತಿನ ಸುಮಾರು ಇಪ್ಪತ್ನಾಲ್ಕು ದಿನಗಳು ಕಳೆದರೂ ಅಲ್ಲಿಯವರೆಗೆ ಗ್ರಾಮದ ಅಭಿವೃದ್ಧಿ ಹಾಗೂ ಶುದ್ಧ ಕುಡಿಯುವ ನೀರಿನ ಬಗ್ಗೆ ಬಿರಾಳ ಗ್ರಾಮಕ್ಕೆ ಮಾನ್ಯ ತಹಶೀಲ್ದಾರರು ಆಗಮಿಸಿ ಇವತ್ತಿಗೆ ಸುಮಾರು ಇಪ್ಪತ್ನಾಲ್ಕು ದಿನ ಕಳೆದರೂ ಇಲ್ಲಿಯವರೆಗೆ ಗ್ರಾಮದ ಸಮಸ್ಯೆ ಬಗೆಹರಿಸದ ಪಂಚಾಯಿತಿ ಅಧಿಕಾರಿಗಳು. ಎಸ್ಸಿ ಎಸ್ಟಿ ಅನುದಾನ ದುರ್ಬಳಕೆ ತನಿಖೆ ಗ್ರಾಮಸ್ಥರು ಆಗ್ರಹ. ಗ್ರಾಮದ ಅಭಿವೃದ್ಧಿಗೆ ಬಂದ ಹದಿನೈದನೇ ಹಣಕಾಸು ಅನುದಾನ ಚರಂಡಿ ಪಾಲು. ಸ್ಥಳೀಯ ಶಾಸಕರ ವಿರುದ್ಧ ಬಿರಾಳ ಬಿ ಗ್ರಾಮಸ್ಥರು ಅಸಮಾಧಾನ. ವರದಿ ಹನುಮಂತ ಎಸ್.
ನಿಮ್ಮ ಹೆಸರು?
ನನ್ನ ಹೆಸರು ಜಾಫರ್ ಅಂತ.
ಜಾಫರ್ ಸಾಬ್ ಅವ್ರೆ, ಇದು ಯಾವ ಊರಿದು?
ಇದು ಬಿರಾಳಬಿ ಪಂಚಾಯತ್, ಜೇವರ್ಗಿ ತಾಲೂಕು.
ಯಾವ ತಾಲೂಕ್ ಬರುತ್ತೆ? ಇದೇನು ಚರಂಡಿ ಎಷ್ಟು ದಿನ ಆಯ್ತು ಸುಮಾರು ಆಗಿದೆ?
ಸುಮಾರು ಭಾಳ ದಿನ ಇದೆ ಸರ್. ಎಲ್ಲರೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಯಾರು ಪಿ ಡಿ ಎನ್ ಮಾಡ್ತಿಲ್ಲ, ಅಧ್ಯಕ್ಷನ ಮಾಡ್ತಿಲ್ಲ, ಬಿಲ್ ಕಲೆಕ್ಟರ್ ಯಾರು ಮಾಡ್ತಿಲ್ಲ, ತಹಸೀಲ್ದಾರನು ಬಂದ್ರು ಒಟ್ಟ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಒಟ್ಟ.
ಹ್ಮ್ ಜೋರಾಗಿ
ಇದಕ್ಕೆ ಎಲ್ಲ ತಹಸೀಲ್ದಾರಿಗೂ ಎಲ್ಲ ಕೊಟ್ಟು ಮಾಹಿತಿ ಕೊಟ್ಟು ಬಂದು ನೋಡ್ಕೊಂಡು ಹೋಗ್ಯಾರ.
ಹೇಳಿದ್ರಿ ತಹಸೀಲ್ದಾರ್ ಅವ್ರಿಗೆ? ಹ್ಮ್
ಚರಂಡಿ ನೀರು ಕುಡಿಯೋ ಪ್ರಸಂಗ ಬಂದಿದ್ರು ಇಲ್ಲಿಂದ.
ಇ ಎಸ್ ಸಾಬ್ರಿಗೆ ಹೇಳಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ.
ಈ ಸಾಹೇಬ್ನು ಮಾಹಿತಿ ಟಿ ವಿ ಮ್ಯಾಗಿನೂ ಟಿ ವಿ ಕೇರ್ ಮಾಡ್ತಾ ಇಲ್ಲ ಅವ್ರು.
ನಿಮ್ಮ ಅಧ್ಯಕ್ಷ ಯಾವ ಯಾವ ಊರಲ್ಲಿ ಬರುತ್ತೆ?
ಬಿರಾಳಕ್ಕೆ ಅದಾರ.
ಬೆಳಕೆದವ್ರು ಅವರಿಗೆ ಎಲ್ಲ ಗಮನ ತಂದಿರಿ?
ಎಲ್ಲ ಗಮನಕ್ಕೆ ತಂದೀವಿ.
ಹ್ಞೂ, ಅವ್ರೇನಂತಾರೆ?
ಅವ್ರು ಮಾಡೋಣ ಮಾಡೋಣ ಮಾಡೋಣ
ಇದೇನು ಪಿ ಡಬ್ಲ್ಯೂದವ್ರಿಗೆ ಬರ್ತಾ ಏನು ಪಂಚಾಯತ್ ಅವ್ರಿಗೆ ಬರ್ತಾ?
ಪಂಚಾಯತ್ರಿಗೆ ಬರ್ತದೆ.
ಪಂಚಾಯತ್ ಅವ್ರಿಗೆ ಹ್ಯಾಂಡ್ ಓವರ್ ಆಗಿದೆ, ಆದ್ರೆ ಇನ್ನುವರೆಗೂ ಯಾರು ಕೇರ್ ಮಾಡಿಲ್ಲ.
ಹ್ಞೂ, ಯಾ ಏನು ಒಟ್ಟ ಏನು ಕೇರೆ ತೋರಿಸ್ತಿಲ್ಲ.
ಮತ್ತು ಸಾರ್ವಜನಿಕರು ಏನು ಹೇಳ್ತಾ ಇಲ್ಲ ಯಾರು?
ಎಲ್ಲರಿಗೂ ಎಲ್ಲ ಸಾರ್ವಜನಿಕ ಕಂಡಂಗೆ ತೊಂದರೆ ಆಗ್ಲತ್ತದ ಸರ್.
ಹ್ಮ್ ಹ್ಮ್ ನಿಮ್ಮ ಕ್ಷೇತ್ರದ ಎಮ್ ಎಲ್ ಎ ಅವರು ಏನು ಇದಕ್ಕೆ ಇದ್ರ ಬಗ್ಗೆ?
ಏ ರೆಸ್ಪಾನ್ಸ್ ಇಲ್ಲ, ಅಲ್ಲೇ ಏನು ರೆಸ್ಪಾನ್ಸ್ ಮಾಡ್ತಾರೆ ಇವ್ರು?
ಹ್ಮ್
ಇವರೇ ಅಧ್ಯಕ್ಷರೇ ರೆಸ್ಪಾಂಡ್ ಮಾಡ್ತಾ ಇಲ್ಲ, ಎಮ್ ಎಲ್ ಎ ಬಂದು ಎಷ್ಟು ರೆಸ್ಪಾಂಡ್ ಮಾಡ್ಬೇಕು?
ಹ್ಮ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಬಗ್ಗೆ ಏನು ಸುಮ್ಮನೆ ಆಶ್ವಾಸನೆ ಕೊಟ್ಕೊತ ಹೋಗೋದೆ, ಮಾಡೋಣ ಮಾಡೋಣ ಮಾಡೋಣ
ಹ್ಮ್ ಮಾಡೋಣ ನೋಡೋಣ, ಇದೇ ಸರ್ಕಾರ. ಹ್ಮ್ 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 ಸರಿ, ನೋಡೋಣ. ಇದು ನಿಮ್ಮದು ನಾವು ಆ, ಎಲ್ಲ ಅಧಿಕಾರಿಗಳಿಗೆ ತಲುಪುವಂಗೆ ನಾವು ನ್ಯೂಸ್ ಮಾಡ್ತೀವಿ. ನಿಮ್ಮ ಹೆಸರು?
ಮಾಡ್ಬೇಕು. ಜಾಫರ್ ಅಂತ, Jafar Nadaf, ಬಿರಾಳ್.
Jafar Biralbi. Okay, thank you.